ನಮಸ್ಕಾರ, ನನ್ನ ಹೆಸರು ಗಣೇಶ್ ಉಮೇಶ್ ಹೆಗಡೆ. ನಾನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತ್ಯಾಗಲಿಯಲ್ಲಿ 7ನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಿಂದ ಏರ್ಪಡಿಸಿದ ಧನ್ವಂತರಿ ಇಕೋಕ್ಲಬ್ ಕಾರ್ಯಕ್ರಮದಲ್ಲಿ ಔಷಧಿ ಸಸ್ಯ ಪರಿಚಯ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿದ್ದೇನೆ. ಬನ್ನಿ, ಮೊದಲನೆಯ ಔಷಧಿ ಸಸ್ಯವನ್ನು ನೋಡೋಣ. ಇದು ತುಳಸಿ ಗಿಡ. ಇದರ ಎಲೆಯ ಕಷಾಯ ಮಾಡಿ ಕುಡಿಯುವುದರಿಂದ ಒಳಜ್ವರ ಹಾಗೂ ಕೆಮ್ಮು ಕಡಿಮೆಯಾಗುತ್ತದೆ. ಇದು ಮಡಿವಾಳ ಪತ್ರೆಯ ಗಿಡ. ಇದರ ಕಷಾಯ ಮಾಡಿ ಕುಡಿಯುವುದರಿಂದ ಥಂಡಿ ನಿವಾರಣೆಯಾಗುತ್ತದೆ. ಇದು ಬಿಳಿ ಶಂಖಪುಷ್ಪದ ಗಿಡ. ಇದರ ಬೇರನ್ನು ತೇಯ್ದು ನೆಕ್ಕುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ಇದು ಅರಿಶಿಣದ ಗಿಡ. ಇದರ ಬೇರನ್ನು ಗಾಯಕ್ಕೆ ಹಚ್ಚುವುದರಿಂದ ರಕ್ತ ಬರುವುದು ನಿಲ್ಲುತ್ತದೆ. ಇದು ಪಾಷಾಣ ಭೇದಿಯ ಗಿಡ. ಇದರ ಕಷಾಯ ಮಾಡಿ ಕುಡಿಯುವುದರಿಂದ ಮೂಲವ್ಯಾಧಿಯಲ್ಲಿರುವ ಕಲ್ಲು ಕಡಿಮೆಯಾಗುತ್ತದೆ. ಇದು ಬಸಳೆ ಸೊಪ್ಪಿನ ಗಿಡ. ಇದನ್ನು ತಿನ್ನುವುದರಿಂದ ಬಾಯಿಯಲ್ಲಿ ಆಗುವ ಹುಣ್ಣು ನಿವಾರಣೆಯಾಗುತ್ತದೆ. ಇದು ಲೋಳೆ ಸರ. ಇದನ್ನು ತಲೆಗೆ ಹಚ್ಚುವುದರಿಂದ ದೇಹಕ್ಕೆ ತುಂಬಾ ತಂಪು. ಇದು ಪಪ್ಪಾಯ ಗಿಡ. ಇದರ ಎಲೆಯ ರಸ ಕುಡಿಯುವುದರಿಂದ ಬಿಳಿ ರಕ್ತ ಕಣ ಹೆಚ್ಚಾಗುತ್ತದೆ. ಇದು ದಾಸವಾಳದ ಗಿಡ. ಇದರ ಎಲೆಯ ರಸವನ್ನು ಕೂದಲಿಗೆ ಹಾಕುವುದರಿಂದ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತದೆ. ಇದು ನಿತ್ಯ ಕಣಗಲ ಗಿಡ. ಇದರ ಎಲೆಯನ್ನು ತಿನ್ನುವುದರಿಂದ ಮಧುಮೇಹವು ನಿಯಂತ್ರಣದಲ್ಲಿರುತ್ತದೆ. ಇದು ಎಕ್ಕೆ ಗಿಡ. ಇದರ ಅಂಟನ್ನು ಕಾಲಿಗೆ ಆಗುವ ಮೀನು ಕಣ್ಣಿಗೆ ಬಿಟ್ಟರೆ ಮೀನು ಕಣ್ಣು ಬೇಗ ನಿವಾರಣೆಯಾಗುತ್ತದೆ. ಇದು ಸಾಗವಾನಿ ಮರ. ಇದರ ಎಲೆಯ ಎಣ್ಣೆ ಮಾಡಿ ಸುಟ್ಟ ಗಾಯಕ್ಕೆ ಹಚ್ಚಿದರೆ ಸುಟ್ಟ ಗಾಯ ನಿವಾರಣೆಯಾಗುತ್ತದೆ ಮತ್ತು ಸುಟ್ಟ ಗಾಯದ ಕಲೆ ಇರುವುದಿಲ್ಲ. ಇದು ಪತ್ರೆ ಗಿಡ. ಇದರ ಬೇರನ್ನು ತೇಯ್ದು ನೆಕ್ಕುವುದರಿಂದ ಕೆಮ್ಮು ಕಡಿಮೆಯಾಗುತ್ತದೆ. ಇದು ಬೇವಿನ ಗಿಡ. ಇದನ್ನು ತಿನ್ನುವುದರಿಂದ ರಕ್ತ ಶುದ್ಧಿಯಾಗುತ್ತದೆ. ಇದು ಗರಿಕೆ ಹುಲ್ಲು. ಇದರ ಕಷಾಯ ಮಾಡಿ ಕುಡಿಯುವುದರಿಂದ ಒಳಜ್ವರ ಕಡಿಮೆಯಾಗುತ್ತದೆ. ಇದು ಬೇಸಾಳ ಸೊಪ್ಪಿನ ಗಿಡ. ಇದರ ಎಲೆಯನ್ನು ಸುಟ್ಟು ಗಾಯಕ್ಕೆ ಹಚ್ಚಿದರೆ ಗಾಯ ಬೇಗ ಒಣಗುತ್ತದೆ. ಇದು ಕಾಳುಮೆಣಸಿನ ಬಳ್ಳಿ. ಈ ಕಾಳುಮೆಣಸಿನ ಕಷಾಯ ಮಾಡಿ ಕುಡಿದರೆ ಕೆಮ್ಮು ಕಡಿಮೆಯಾಗುತ್ತದೆ.
ಇದು ಉಮ್ಮತ್ತಿ ಸೊಪ್ಪು. ಇದರ ಎಲೆಯನ್ನು ಅರೆದು ಬಿಸಿ ಮಾಡಿ ಕೆಪ್ಪಟ್ಟಿಗೆ ಹಚ್ಚಿದರೆ ಕೆಪ್ಪಟ್ಟು ಕಡಿಮೆಯಾಗುತ್ತದೆ. ಇದು ಕಾಕಪಟ್ಟಲೆ ಗಿಡ. ಸಣ್ಣ ಮಕ್ಕಳಿಗೆ ಮಲಬದ್ಧತೆಯಾದರೆ ಇದರ ರಸವನ್ನು ಕುಡಿಸುವುದರಿಂದ ನಿವಾರಣೆಯಾಗುತ್ತದೆ. ಇದು ಬಿಳಿ ನಂಜಟಲೆ ಗಿಡ. ಇದರ ಬೇರನ್ನು ನಂಜಾದಾಗ ತೇದು ನೆಕ್ಕಿದರೆ ನಂಜು ನಿವಾರಣೆಯಾಗುತ್ತದೆ. ಇದು ಬಿಳಿ ಹೊಳೆಯ ದಾಸಾಳ. ಇದರ ಬೇರನ್ನು ತೇದು ಚಿಕ್ಕ ಮಕ್ಕಳಿಗೆ ನೆಕ್ಕಿಸಿದರೆ ತುಂಬ ತಂಪು. ಇದು ಹಾಗಲಕಾಯಿಯ ಬಳ್ಳಿ. ಈ ಎಲೆಯ ರಸ ಕುಡಿದರೆ ಡಯಾಬಿಟೀಸ್ ಕಡಿಮೆಯಾಗುತ್ತದೆ. ಇದು ಒಂದೆಲಗ. ಇದರ ಒಂದೊಂದು ಎಲೆ ತಿನ್ನುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ಇದು ಪುದೀನ ಗಿಡ. ಇದರ ಎಲೆ ತಿನ್ನುವುದರಿಂದ ರಕ್ತ ಶುದ್ಧಿಯಾಗುತ್ತದೆ. ಇದು ಹರಿವೆ ಸೊಪ್ಪು. ಇದನ್ನು ಮುಖದ ಮೇಲೆ ಆಗುವ ಬೆಳಿಚಿಬ್ಬಿಗೆ ಇದರ ರಸ ಹಚ್ಚಿದರೆ ಬೆಳೆಚಿಬ್ಬು ಕಡಿಮೆಯಾಗುತ್ತದೆ. ಇದು ಶುಂಠಿ ಗಿಡ. ಶುಂಠಿಯನ್ನು ತಲೆನೋವು ಬಂದಾಗ ತೇಯ್ದು ಹಚ್ಚಿದರೆ ತಲೆನೋವು ಕಡಿಮೆಯಾಗುತ್ತದೆ. ಇದು ವೀಳ್ಯದೆಲೆ ಬಳ್ಳಿ. ಈ ಎಲೆಯನ್ನು ಚಿಕ್ಕ ಮಕ್ಕಳಿಗೆ ತಲೆಗೆ ಕಟ್ಟುವುದರಿಂದ ತುಂಬ ತಂಪು. ಇದು ಮುಟ್ಟಿದರೆ ಮುನಿ ಗಿಡ. ಇದರ ಬೇರನ್ನು ತೇಯ್ದು ನೆಕ್ಕುವುದರಿಂದ ಮೂಲವ್ಯಾಧಿ ನಿಯಂತ್ರಣದಲ್ಲಿರುತ್ತದೆ. ನೋಡಿ, ಮುಟ್ಟಿದ್ರೆ ಹೇಗೆ ಮುನಿಸ್ಕೊಳ್ಳುತ್ತೆ. ಅದಕ್ಕೆ ಇದಕ್ಕೆ ಮುಟ್ಟಿದರೆ ಮುನಿ ಅಂತ ಹೆಸರಿಟ್ಟಿದ್ದಾರೆ. ಇದು ಅಡಿಕೆ ಮರ. ಅಡಿಕೆಯನ್ನು ತಲೆನೋವು ಬಂದಾಗ ತೇದು ಹಚ್ಚಿದರೆ ತಲೆನೋವು ನಿವಾರಣೆಯಾಗುತ್ತದೆ. ಇದಿಷ್ಟು ನಾನು ಪರಿಚಯಿಸಿದ ಔಷಧಿ ಸಸ್ಯಗಳು. ಧನ್ಯವಾದ.